ಕುಮಟಾ ಪಟ್ಟಣದಲ್ಲಿರುವ ಕೆಲ ಹೋಟೆಲ್ಗಳು ತ್ಯಾಜ್ಯಗಳನ್ನು ಪುರಸಭೆ ಕಸ ವಿಲೇವಾರಿ ವಾಹನಕ್ಕೆ ನೀಡದೆ ರಸ್ತೆ ಪಕ್ಕದ ಗಟಾರಕ್ಕೆ ಎಸೆಯುವ ಹೋಟೆಲ್ ಮಾಲಕರಿಗೆ ದಂಡ ವಿಧಿಸುವ ಮೂಲಕ ಪುರಸಭೆ ಅಧಿಕಾರಿಗಳು ಚುರುಕು ಮುಟ್ಟಿಸಿದ್ದಾರೆ.
ಹೌದು, ಕುಮಟಾ ಪಟ್ಟಣದ ಕೆಲ ಹೋಟೆಲ್ಗಳು ತ್ಯಾಜ್ಯಗಳನ್ನು ಪುರಸಭೆ ಕಸ ವಿಲೇವಾರಿ ವಾಹನಗಳಿಗೆ ನೀಡದೆ ಹೆದ್ದಾರಿ ಮತ್ತು ರಸ್ತೆ ಪಕ್ಕದ ಗಟಾರ್ಗಳಿಗೆ ಎಸೆದು ಬೆಂಕಿ ಹಾಕಿ ಸುಟ್ಟು ಹಾಕುತ್ತಿರುವುದು ಕಂಡುಬಂದಿದೆ. ಇದರಿಂದ ಪ್ಲಾಸ್ಟಿಕ್ ಹೊಗೆಯಿಂದ ವಾಯು ಮಾಲಿನ್ಯದ ಜೊತೆಗೆ ಅಕ್ಕಪಕ್ಕದ ಅಂಗಡಿ ಮನೆಗಳಿಗೂ ಸಮಸ್ಯೆಯಾಗುತ್ತಿದೆ. ಹೆದ್ದಾರಿ ಪಕ್ಕದಲ್ಲಿ ಬೆಂಕಿ ಹಾಕುವುದರಿಂದ ಸಂಚರಿಸುವ ವಾಹನಗಳಿಗೆ ತಗುಲಿ ಏನಾದರೂ ಅನಾಹುತ ಸಂಭವಿಸಿದರೆ ಅದಕ್ಕೆ ಯಾರು ಹೊಣೆ? ಹಾಗಾಗಿ ಈ ಬಗ್ಗೆ ಸ್ಥಳೀಯರ ದೂರಿನ ಮೇರೆಗೆ ಅಂಥ ಹೋಟೆಲ್ಗಳನ್ನು ಗುರುತಿಸಿ ಸಾಕ್ಷಿ ಸಮೇತ ಹಿಡಿದು ಹಲ ಬಾರಿ ಎಚ್ಚರಿಕೆಯನ್ನ ಪುರಸಭೆ ನೀಡಿದೆ. ಆದರೆ ಕೆಲ ಹೋಟೆಲ್ ಮಾಲಕರು ಪುರಸಭೆ ಅಧಿಕಾರಿಗಳ ಮಾತಿಗೆ ಕ್ಯಾರೆ ಎನ್ನುತ್ತಿಲ್ಲ. ಅದರಂತೆ ಕುಮಟಾ ಮಣಕಿ ಮೈದಾನದ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಸನ್ಮಾನ್ ಹೋಟೆಲ್ ಅಂಡ್ ಲಾಡ್ಜಿಂಗ್ನವರು ಕೂಡ ತಮ್ಮ ಹೋಟೆಲ್ ತ್ಯಾಜ್ಯಗಳನ್ನು ಹೆದ್ದಾರಿ ಪಕ್ಕದ ಗಟಾರ್ನಲ್ಲಿ ಎಸೆದು ಸುಡುತ್ತಿರುವುದನ್ನು ಸಾಕ್ಷ್ಯದ ಸಮೇತವಾಗಿ ಹಿಡಿದ ಪುರಸಭೆ ಅಧಿಕಾರಿಗಳು ನೋಟಿಸ್ ನೀಡಿದರೂ ಹೋಟೆಲ್ ಮಾಲೀಕರು ಕ್ಯಾರೆ ಎಂದಿಲ್ಲ. ಈ ಸನ್ಮಾನ ಹೋಟೆಲ್ ಮಾಲಕರಿಗೆ ಈಗಾಗಲೇ ಹಲವು ಬಾರಿ ಪುರಸಭೆಯಿಂದ ಮೌಖಿಕವಾಗಿ ಸೂಚನೆ ನೀಡಿದರೂ ತ್ಯಾಜ್ಯಗಳನ್ನು ಕಸ ವಿಲೇವಾರಿ ವಾಹನಕ್ಕೆ ನೀಡದೆ ಗಟಾರ್ನಲ್ಲಿ ಎಸೆಯುತ್ತಿದ್ದಾರೆ. ಹಾಗಾಗಿ ಈ ಬಾರಿ ಹೋಟೆಲ್ ಮಾಲಕರಿಗೆ ದಂಡದ ಜೊತೆಗೆ ನೋಟಿಸ್ ಅನ್ನು ಕೂಡ ಪುರಸಭೆ ಮುಖ್ಯಾಧಿಕಾರಿ ಮತ್ತು ಆರೋಗ್ಯ ನಿರೀಕ್ಷಕರು ನೀಡಿದ್ದಾರೆ. ಆದರೆ ಹೋಟೆಲ್ ಮಾಲಕರು ದಂಡ ಕಟ್ಟುವುದಿಲ್ಲ. ಕ್ಯಾತೆ ತೆಗೆದ ಹೋಟೆಲ್ ಮಾಲಕನು ಪುರಸಭೆಯವರು ನೀವು ಏನು ಬೇಕಾದರೂ ಮಾಡಿಕೊಳ್ಳಿ ಎಂದು ಉಡಾಫೆಯಾಗಿ ಉತ್ತರಿಸಿದ್ದಾರೆ. ಇಂಥ ಉದ್ಯಮಿಗಳಿಂದ ಕುಮಟಾ ಪಟ್ಟಣದ ಪರಿಸರ ಹಾಳಾಗುತ್ತಿದೆ. ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮದ ಜೊತೆಗೆ ಹೋಟೆಲ್ ಪರವಾನಗಿಯನ್ನೇ ರದ್ದುಪಡಿಸುವ ಎಚ್ಚರಿಕೆಯನ್ನು ಅಧಿಕಾರಿಗಳು ನೀಡಿದ್ದಾರೆ ಎನ್ನಲಾಗಿದೆ. ಹೋಟೆಲ್ ಮಾಲಕರು ತಮ್ಮ ತಪ್ಪನ್ನು ಸುಧಾರಿಸಿಕೊಳ್ಳುತ್ತಾರಾ ಅಥವಾ ಪುರಸಭೆ ಜೊತೆಗೆ ವ್ಯರ್ಥವಾದ ಗುದ್ದಾಟಕ್ಕೆ ಇಳಿಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.